Akashvani Hassan. SDM ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಅಷ್ಟಾಂಗ ಯೋಗ, ಇದರಲ್ಲಿ ಧ್ಯಾನ ಮತ್ತು ಸಮಾಧಿ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ಗುರುಬಸವರಾಜ್ ಯಲಗಚ್ಚಿನ್ ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಷ್ಟಾಂಗ ಯೋಗದ ಭಾಗವಾಗಿರ್ತಕ್ಕಂತಹ ಧ್ಯಾನ ಮತ್ತೆ ಸಮಾಧಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಏನು ಧ್ಯಾನ ಅಂತ ಅಂದ್ರೆ?
ಧ್ಯಾನ ಅಂದರೆ ಧ್ಯಾನಿಸುವುದು ಅಥವಾ ಒಂದು ವಿಷಯವನ್ನು ತುಂಬ ಸ್ಪಷ್ಟವಾಗಿ ಮತ್ತು ತುಂಬ ಪ್ರಬಲವಾಗಿ ಆ ಕುರಿತಾಗಿ ಆಲೋಚನೆ ಮಾಡೋದು ಮತ್ತು ಅದರೆಡೆಗೆ ಗಮನವನ್ನು ಹರಿಸೋದು ಧ್ಯಾನ. ಹಾಗಂತೇಳಿ ಧ್ಯಾನ ಅಂದರೆ ಕಣ್ಮುಚ್ಚಿ ಕುತ್ಕೊಂಡು ನಾವು ಸಾಧನೆ ಮಾಡೋದು ಅಷ್ಟೇ ಅಲ್ಲ. ಉದಾಹರಣೆಗೆ ಒಬ್ಬ ಗೃಹಿಣಿ ಬಟ್ಟೆ ಒಗಿತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಅವ್ರಿಗೆ ಬಟ್ಟೆ ಒಗೆಯೋ ಕೆಲಸ, ಅಲ್ಲಿ ಬಟ್ಟೆಯಲ್ಲಿ ನೊರೆ ಬರೋದು, ಆ ನೀರು, ಬಟ್ಟೆ ಸ್ವಚ್ಛ ಆಗ್ತಾ ಇರೋದು, ಬಹುಶಃ ಆ ಬಟ್ಟೆ ಒಗೆಯೋ ಪ್ರಕ್ರಿಯೆಯನ್ನು ಹೊರತಾಗಿ ಆ ಗೃಹಿಣಿಗೆ ಬೇರೆ ಏನು ಆಲೋಚನೆ ಬರಲಿಲ್ಲ ಅಂದರೆ ಅದು ಕೂಡ ಬಟ್ಟೆ ಒಗೆಯುವ ಧ್ಯಾನದ ಕೆಲಸ ಅಂತ ನಾವು ಹೇಳ್ಬೋದು. ಅದು ನಮ್ಮ ಕರ್ಮದಲ್ಲಿ, ಕ್ರಿಯೆಯಲ್ಲಿ, ದೈನಂದಿನ ಜೀವನದಲ್ಲಿ ಧ್ಯಾನ ಆದರೆ, ಈಗ ನಾವು ಮಾತನಾಡ್ತಕ್ಕಂಥ ಧ್ಯಾನ ಏನಿದೆ ಅದು ಪಾರಮಾರ್ಥಿಕ ಸಾಧನೆಗಾಗಿ, ಶಾಂತಿಗಾಗಿ, ಆಂತರಿಕ ಸಂತೋಷಕ್ಕಾಗಿ ಮತ್ತು ಮೋಕ್ಷ ಸಾಧನೆಗಾಗಿ ಇರುವಂತಹ ಧ್ಯಾನ. ಯಾವುದೋ ಒಂದು ವಸ್ತು ವಿಷಯದ ಮೇಲೆ ನಿರಂತರವಾಗಿ ಅನ್ಡಿಸ್ಟರ್ಬ್ಡ್ ಆಗಿ ಪ್ರಬಲವಾಗಿ ಆಲೋಚನೆಗಳು ಆ ವಸ್ತು ಅಥವಾ ವಿಷಯದೆಡೆಗೇ ಹರಿತಾ ಇದ್ರೆ ಅದು ಧ್ಯಾನ.
ಧ್ಯಾನದಲ್ಲಿ ಏನಾದರೂ ವಿಧಗಳು ಇದ್ದಾವೆ ಅನ್ನೋದಾದ್ರೆ ಯಾವ್ಯಾವ್ದು?
ಇತ್ತೀಚೆಗೆ ನಾವು ನೋಡೋದಾದರೆ ಆಧುನಿಕ ಪ್ರಪಂಚದಲ್ಲಿ ನಮಗೆ ಧ್ಯಾನದ ಅನೇಕ ವಿಧಾನಗಳನ್ನು ನಾವು ಅಭ್ಯಾಸದಲ್ಲಿರೋದನ್ನು ನೋಡ್ತೀವಿ. ಉದಾಹರಣೆಗೆ ವಿಪಾಸನಾ ಧ್ಯಾನ ಅಂತ ಹೇಳ್ತೀವಿ, ಟ್ರಾನ್ಸಿಡೆಂಟಲ್ ಮೆಡಿಟೇಷನ್ ಅಂತ ಹೇಳ್ತೀವಿ ಮತ್ತು ಗೈಡೆಡ್ ಮೆಡಿಟೇಷನ್ ಅಂತ ಹೇಳ್ತೀವಿ. ನಾವು ಮೂಲವಾಗಿ ಈ ಯೋಗದ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಧ್ಯಾನದ ಅಭ್ಯಾಸದ ವಿಧಗಳನ್ನು ನಾವು ನೋಡಿದಾಗ ನಾವು ಸಗುಣ ಧ್ಯಾನ, ನಿರ್ಗುಣ ಧ್ಯಾನ, ಸಬೀಜ ಧ್ಯಾನ, ನಿರ್ಬೀಜ ಧ್ಯಾನ ಅಂತ ಹೇಳ್ತೀವಿ. ಅಂದರೆ ಅದರ ಅರ್ಥ ಇಷ್ಟೇ, ನೀವು ಧ್ಯಾನ ಮಾಡುವಾಗ ಯಾವ ವಸ್ತು ಅಥವಾ ವಿಷಯವನ್ನು ತದೇಕ ಚಿತ್ತದಿಂದ ಏಕಾಗ್ರತೆಗೆ ಒಳಪಡಿಸಲು ಪ್ರಯತ್ನಿಸ್ತೀರೋ ಅದರ ಆಧಾರದ ಮೇಲೇ ಮೂಲವಾಗಿ ಧ್ಯಾನದ ವಿಧಗಳನ್ನು ಹೇಳಿದ್ದಾರೆ. ಈ ಸಗುಣ ಧ್ಯಾನ, ಸಗುಣ ಧ್ಯಾನ ಇತಿ ಮೂರ್ತಿ ಧ್ಯಾನ ಅಂತ ಹೇಳ್ತಾರೆ. ಅಂದರೆ ಸಗುಣ ಅಂದರೆ ಅಲ್ಲಿ ಏನೋ ಒಂದು ಗುಣ ಇದೆ, ಅಲ್ಲಿ ಏನೋ ಒಂದು ಭೌತಿಕವಾಗಿರುವಂಥ ವಸ್ತು ಇದೆ, ಆ ವಸ್ತುವನ್ನೇ ನೀವು ಕಣ್ಮುಚ್ಚಿಯೋ ಅಥವಾ ಆರಂಭದಲ್ಲಿ ಕಣ್ಣು ತೆರೆದೋ ಏಕಾಗ್ರತೆಗೆ ಒಳಗಾಗ್ತೀರಿ. ಇನ್ನು ನಿರ್ಗುಣ ಧ್ಯಾನ ಅಂದರೆ ನೀವಿಲ್ಲಿ ಯಾವುದೇ ಭೌತಿಕವಾಗಿ ಇರುವಂಥ ವಸ್ತುಗಳನ್ನು ಗಮನಿಸೋದಿಲ್ಲ. ಉದಾಹರಣೆಗೆ ನಿಮ್ಮ ಉಸಿರನ್ನೇ ನೀವು ಗಮನಿಸುವಂಥದ್ದು. ನೀವು ಯಾವುದೋ ಒಂದು ವಸ್ತುವನ್ನು ಗಮನಿಸೋದಾದರೆ ಕಣ್ಣು ತೆರೆದು, ತದನಂತರದಲ್ಲಿ ಧ್ಯಾನಕ್ಕೆ ಹೋದಾಗ ಕಣ್ಮುಚ್ಚಿ ನೀವು ಗಮನಿಸುವಾಗ, ಅದನ್ನು ಆರಾಧಿಸುವಾಗ, ಏಕಾಗ್ರತೆ ಒಳಪಡಿಸಿದಾಗ ನಿಮಗೆ ಆಲೋಚನೆಗಳು ಬರೋದು ಸಹಜ. ಆದರೆ ನಿರ್ಗುಣ ಧ್ಯಾನವಾದ ಈ ಉಸಿರನ್ನು, ಅಂತರಾತ್ಮವನ್ನು ಅಥವಾ ನಮ್ಮ ನಾಭಿಯನ್ನು ಹೀಗೆ ನಾವು ಆಂತರಂಗಿಕವಾಗಿ ಅಥವಾ ನಮ್ಮ ದೇಹದ ಭಾಗಗಳನ್ನೇ ಗಮನಿಸ್ತಾ ಹೋದರೆ ನಿರ್ಗುಣ ಧ್ಯಾನವಾಗುತ್ತೆ. ಅಲ್ಲಿ ಯಾವುದೇ ವಿಷಯವನ್ನು ಅಥವಾ ಹೊರಗಿನ ವಸ್ತುವನ್ನು ಗಮನಿಸೋ ಅಥವಾ ಊಹಿಸಿಕೊಳ್ಳುವ ಒಂದು ಕಷ್ಟ ಇರೋದಿಲ್ಲ. ಮತ್ತು ಉಸಿರಾಟವನ್ನು ಗಮನಿಸುವ ನಿರ್ಗುಣ ಧ್ಯಾನ ಇದೆಯಲ್ಲ, ಬಹಳಷ್ಟು ಬೇಗನೆ ಪ್ರತ್ಯಾಹಾರದಿಂದ ಧಾರಣ ಉಂಟಾಗಿ, ಧಾರಣದಿಂದ ಧ್ಯಾನ ಉಂಟಾಗಿ, ಆ ಧ್ಯಾನದ ಶೂನ್ಯತೆಯ ಪ್ರಶಾಂತತೆಯ ಸ್ಥಿತಿ ನಿಮಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿರ್ಗುಣ ಧ್ಯಾನವೇ ಬಹಳ ಸುಲಭ ಮತ್ತು ಪರಿಣಾಮಕಾರಿ ಅಂತ ಹೇಳ್ಬೋದು. ಇತ್ತೀಚಿನ ವಿಜ್ಞಾನಿಗಳು ಕೂಡ ಹೇಳ್ತಾರೆ, alert passive choiceless state of mind ಅಂತ. ಅಲರ್ಟ್, ನೀವು ಜಾಗೃತರಾಗಿರ್ತೀರಿ ಧ್ಯಾನದಲ್ಲಿ, ನೀವು ತುಂಬ ಏನು ನಿದ್ರಾ ಸ್ಥಿತಿಯಲ್ಲಿ ಇರೋದಿಲ್ಲ. ಪ್ಯಾಸಿವ್, ತಾವು ಏನನ್ನೋ ಆಯ್ಕೆ ಮಾಡಿಕೊಳ್ಳದೆ ಒಂದು ಶೂನ್ಯತೆಯನ್ನ, ಪ್ರಶಾಂತತೆಯನ್ನು ಆಯ್ಕೆ ಮಾಡ್ಕೊಳ್ತೀರಿ. ಬೆಳಕನ್ನ, ಒಂದು ಆತ್ಮದ ನಿಜ ಸ್ವರೂಪವನ್ನು ನೀವು ಗಮನಿಸುವ ಪ್ರಯತ್ನವನ್ನು ಮಾಡ್ತೀರಿ. ಹಾಗಾಗಿ ಧ್ಯಾನವು ಶೂನ್ಯತೆಯ, ಪ್ರಶಾಂತತೆಯ ಅಂತರಂಗದ ಯಾನ ಅಂತ ನಾವು ಹೇಳ್ಬೋದಾಗಿದೆ.
ಇದಿಷ್ಟು ಧ್ಯಾನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಇನ್ನು ಸಮಾಧಿ ಅಂತ ಅಂದ್ರೆ ಏನು, ಇದರಲ್ಲಿ ಯಾವ್ಯಾವ ವಿಧಗಳನ್ನು ನಾವು ಕಾಣಬಹುದು?
ಸಮಾಧಿ ಅನ್ನುವಂಥದ್ದು ಈ ಗೋರಕ್ಷ ಸಂಹಿತೆ ಅನ್ನುವಂತಹ ಒಂದು ಯೋಗ ವಿಜ್ಞಾನದ ಪುಸ್ತಕದಲ್ಲಿ ಹೇಳ್ತಾರೆ, ಒಂದು ವಸ್ತು ಅಥವಾ ವಿಷಯದ ಮೇಲೆ ನೀವು 5 ಕ್ಷಣಗಳು ಅಂದರೆ 5 ಸೆಕೆಂಡ್ಗಳ ಕಾಲ ಕೇಂದ್ರೀಕರಿಸಿದರೆ ಸಾಕು, ಅದು ಧಾರಣ ಆಗುತ್ತೆ ಅಂತ.
ಓಹೋ.
ಅದೇ ವಸ್ತು ಅಥವಾ ವಿಷಯದ ಮೇಲೆ 5 ಸೆಕೆಂಡಿನಿಂದ ನಿಮ್ಮ ಏಕಾಗ್ರತೆಯನ್ನು ಮುಂದುವರಿಸ್ತಾ 60 ಕ್ಷಣಗಳು ಅಂದರೆ 1 ನಿಮಿಷಗಳ ಕಾಲ ಅದೇ ನೀವು ಗಮನ ಹರಿಸುತ್ತಿರುವಂಥ ವಸ್ತು ಅಥವಾ ವಿಷಯವನ್ನು ಗಮನ ಹರಿಸ್ತಾ ಹೋದಾಗ ಧಾರಣದಿಂದ ಆ ವಸ್ತುವನ್ನು ಗಮನಿಸುವ ಆ ಪ್ರತ್ಯೇಕತಾನತೆಯ ಗಮನಿಸುವಿಕೆ ಧ್ಯಾನವಾಗುತ್ತೆ ಅಂತ. ಹೀಗೆ ಒಂದು ವಸ್ತು ಅಥವಾ ವಿಷಯವನ್ನು ದಿನಕ್ಕೆ ಒಮ್ಮೆ ಒಂದು ಬಾರಿ 1 ನಿಮಿಷಗಳ ಕಾಲ ನೀವು ಗಮನಿಸ್ತಾ ದಿನಕ್ಕೆ ಒಂದು 2-3 ಬಾರಿ ಆ ಥರ ಮಾಡ್ತಾ ಈ ಅಭ್ಯಾಸವನ್ನು 12 ದಿನಗಳ ಕಾಲ ನೀವು ಮುಂದುವರಿಸಿದ್ರೆ ನೀವು ಸಮಾಧಿಯನ್ನು ತಲುಪಿದ್ರಿ ಅಂತ ಅರ್ಥ ಎನ್ನುವಂಥ ಒಂದು ಕ್ಯಾಲ್ಕುಲೇಷನ್ ಅನ್ನು ಹೇಳ್ತಾರೆ. ಹಾಗಾದ್ರೆ ಸಮಾಧಿ ಸ್ಥಿತಿ ಅಂದ್ರೆ ಹೇಗಿರುತ್ತೆ? ಅದು ಖಂಡಿತವಾಗಿಯೂ ಭಿನ್ನವಾಗಿರೋದಿಲ್ಲ. ಇಲ್ಲಿಯೂ ನೀವು ಜಾಗೃತರಾಗಿರ್ತೀರಿ, ಇಲ್ಲಿಯೂ ಧ್ಯಾನದ ಹಾಗೆ ಶೂನ್ಯತೆಯಲ್ಲಿರ್ತೀರಿ. ಆದರೆ ಇಲ್ಲಿ ಅದ್ಭುತವಾದ ವಿತರ್ಕ ಸ್ಥಿತಿ, ಅವಿತರ್ಕ ಸ್ಥಿತಿ, ವಿತರ್ಕ ಸ್ಥಿತಿಯಿಂದ ಅವಿತರ್ಕ ಸ್ಥಿತಿಗೆ, ವಿಕಲ್ಪ ಸ್ಥಿತಿಯಿಂದ ನಿರ್ವಿಕಲ್ಪ ಸ್ಥಿತಿಗೆ ಹೋಗಿರ್ತೀರಿ ಸಮಾಧಿಯಲ್ಲಿ ಅಂತ ಹೇಳಿ. ಏನದು ನಿರ್ವಿಕಲ್ಪ ಮತ್ತು ಅವಿತರ್ಕ ಸ್ಥಿತಿ ಸಮಾಧಿಯಲ್ಲಿರೋದು ಅಂದ್ರೆ, ನಿಮ್ಮ ಬುದ್ಧಿಗೆ ಧ್ಯಾನದ ಶೂನ್ಯತೆಯ ಒಂದಿಷ್ಟು ಕ್ಷಣಗಳ ಅಭ್ಯಾಸದ ಮೂಲಕ ಶೂನ್ಯತೆಯ, ಪ್ರಶಾಂತತೆಯ ಮತ್ತು ತನ್ಮೂಲಕ ಅಗಾಧವಾದ ಒಂದು ತುರಿಯ ಅವಸ್ಥೆಯ ಆನಂದದ ಸ್ಥಿತಿಯ ಅನುಭವ ಆಗಿರುತ್ತೆ ಅಂತ. ಯಾವುದೇ ವಿಕಲ್ಪ ಅಂದ್ರೆ ಯಾವುದೇ ಇಮ್ಯಾಜಿನೇಷನ್ ಇರೋದಿಲ್ಲ, ಚಂಚಲತೆ ಇರೋದಿಲ್ಲ. ಆ ಧ್ಯಾನದ ಮುಂದುವರೆದ ಅಂತರಂಗದ ಆನಂದದ ಪರಮ ಉಚ್ಛ್ರಾಯ ಸ್ಥಿತಿಯೇ ಸಮಾಧಿ ಅಂತ ಹೇಳ್ಬೋದು. ಸಮಾಧಿ ಬುದ್ಧಿ ಸಮನಾಗಿರುತ್ತೆ ಅಂತಲೂ ಹೇಳ್ಬೋದು ಅಲ್ಲಿ.
ಸಮಾಧಿಯ ಸಾಧನೆ ಬಗ್ಗೆ ಒಂದಷ್ಟು ತಿಳಿಸಿ.
ಸಮಾಧಿಯ ಸಾಧನೆ ಅಂದರೆ ಯಮ ನಿಯಮಗಳನ್ನು ಪಾಲಿಸ್ತಾ, ಆಸನಗಳ ಪ್ರಾಣಾಯಾಮಗಳ ಅಭ್ಯಾಸ ಮಾಡ್ತಾ, ಪ್ರತ್ಯಾಹಾರವನ್ನು ಅಭ್ಯಾಸ ಮಾಡ್ತಾ ನಾವು ಧಾರಣ ಧ್ಯಾನ ಮಾಡಿ ಸಮಾಧಿಗೆ ತಲುಪೋದಿದೆಯಲ್ಲ, ಇದು ಖಂಡಿತವಾಗಿಯೂ ಲೌಕಿಕ ಜೀವನದಲ್ಲಿರೋರಿಗೆ ಬಹಳಷ್ಟು ಕಷ್ಟ. ಇತ್ತೀಚೆಗೆ ವಿಜ್ಞಾನಿಗಳು ಕೂಡ ಅಥವಾ ಇತ್ತೀಚಿನ ಯೋಗ ತಜ್ಞರು ಹೇಳ್ತಾ ಇದ್ದಾರೆ, ನಿಮಗೆ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷಗಳ ಧ್ಯಾನ ಮಾಡಿ. ಉದಾಹರಣೆಗೆ 50 ವರ್ಷದವ್ರು 50 ನಿಮಿಷ ಧ್ಯಾನ ಹೆಂಗೆ ಮಾಡೋದು ಕಷ್ಟ. ಯಾಕಂದ್ರೆ ಹೇಳಿದೆ, ಲೌಕಿಕ ಪ್ರಪಂಚದಲ್ಲಿ ಹೇಳೋದು ಸುಲಭ, ಶೂನ್ಯತೆ ಪ್ರಶಾಂತತೆ ಆನಂದದಲ್ಲಿ ಸಮಾಧಿಯಲ್ಲಿರೋದು ಕಷ್ಟ. ಅದಕ್ಕೋಸ್ಕರ ಅದನ್ನು ಡಿವೈಡ್ ಮಾಡ್ಬೋದು 3 ಟೈಮ್ಸ್. ಉದಾಹರಣೆ, ನಿಮ್ಗೆ 50 ವರ್ಷ ಇದ್ದರೆ 17 ನಿಮಿಷ 17 ನಿಮಿಷ 17 ನಿಮಿಷ ದಿನಕ್ಕೆ 3 ಬಾರಿ ನೀವು ಧ್ಯಾನಿಸ್ಬೋದು.
3 ಬಾರಿ.
ಇನ್ನು ಯುವಕರಿಗಂತೂ ಬಹಳ ಸುಲಭ, 20-30 ವರ್ಷ ಇರುತ್ತೆ, ಒಂದು 6-7 ನಿಮಿಷಗಳ ಕಾಲ ದಿನಕ್ಕೆ 3 ಬಾರಿ ಆಹಾರ ಸೇವನೆ ಮಾಡೋದಕ್ಕಿಂತ ಮುಂಚೆ ಒಂದು ವಸ್ತುವನ್ನು ಪ್ರತ್ಯಾಹಾರದಲ್ಲಿ ಗಮನ ಹರಿಸ್ತಾ, ಧಾರಣದಲ್ಲಿ ಏಕಾಗ್ರತೆಯನ್ನು ಮುಂದುವರಿಸ್ತಾ, ಧ್ಯಾನದಲ್ಲಿ ಅದರಲ್ಲಿ ಶೂನ್ಯತೆಗೆ ಒಳಗಾಗಿ ಸಮಾಧಿ ಆನಂದವನ್ನು ಪಡಿಬಹುದು ಅಂತ ಹೇಳ್ಬೋದು ಸರ್.
ಈ ಅಷ್ಟಾಂಗ ಯೋಗದ ಭಾಗವಾಗಿರ್ತಕ್ಕಂಥ ಧ್ಯಾನ ಮತ್ತು ಸಮಾಧಿಯ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆ
9964620229.
ಧ್ಯಾನ ಮತ್ತು ಸಮಾಧಿಯ ಕುರಿತಾದ ತಮ್ಮ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಅಷ್ಟಾಂಗ ಯೋಗ ಇದರಲ್ಲಿ ಧ್ಯಾನ ಮತ್ತು ಸಮಾಧಿ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ಗುರುಬಸವರಾಜ್ ಯಲಗಚ್ಚಿನ್ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.